ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇವತ್ತು ಚಿನ್ನದ ಬೆಲೆ ಎಷ್ಟಿದೆ, ಹಾಗೆ ಎಷ್ಟು ಏರಿಕೆ ಆಗಿದೆ, ಚಿನ್ನ ಮತ್ತು ಬೆಳ್ಳಿಯ ದರ ಇನ್ನು ಮುಂದೆ ಏರಿಕೆ ಆಗುತ್ತಾ ಕಡಿಮೆ ಆಗುತ್ತಾ, ಹಾಗಾದರೆ ನೀವು ಚಿನ್ನನ ಖರೀದಿ ಮಾಡಬೇಕು ಅಂದರೆ ಯಾವ ಟೈಮಲ್ಲಿ ಚಿನ್ನನ ಖರೀದಿ ಮಾಡೋದು ಉತ್ತಮ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೌದು ಸ್ನೇಹಿತರೆ, ಬಂಗಾರದ ಬೆಲೆ ಏರಿಕೆಯಿಂದ ಆಭರಣ ಪ್ರಿಯರಿಗೆ ಬಿಗ್ ಶಾಕ್ ಎದುರಾಗಿದೆ. ಮೊನ್ನೆ ಗ್ರಾಮ್ಗೆ ಮೂವತ್ತೈದರಂತೆ ಏರಿಕೆ ಆಗಿದ್ದು, ಚಿನ್ನದ ಬೆಲೆ ಇಂದು ಮತ್ತಷ್ಟು ಹೆಚ್ಚಾಗಿದೆ. ಚಿನ್ನದ ಬೆಲೆ ಏರಿಕೆಯಾಗುವ ಮೂಲಕ ಆಭರಣ ಪ್ರಿಯರಿಗೆ ಬಿಗ್ ಶಾಕ್ ನೀಡಿದೆ. ಇನ್ನು ಬೆಳ್ಳಿಯ ದರವು ಕೂಡ ಚಿನ್ನದ ಏರಿಕೆ ಬೆನ್ನಲ್ಲೇ ಬೆಳ್ಳಿಯ ದರವು ಕೂಡ ಏರಿಕೆಯಾಗಿದೆ. ಈಗ ಗ್ರಾಮ್ಗೆ ಸದ್ಯದಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಆರು ಸಾವಿರದ ಆರುನೂರ ತೊಂಬತ್ತೈದು ಇದ್ದು, ಹತ್ತು ಗ್ರಾಂ ಚಿನ್ನಕ್ಕೆ ಅರವತ್ತಾರು ಸಾವಿರದ ಒಂಬೈನೂರು ಐವತ್ತಾಗಿದೆ. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದಲ್ಲಿ ನೂರು ಗ್ರಾಂ ನೀವು ತಗೋತೀವಿ ಅಂತ ಹೇಳಿದ್ರೆ ಆರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಹಾಗೆ ನಾವು ಇಪ್ಪತ್ತ ನಾಲ್ಕು ಕ್ಯಾರೆಟ್ ಅಪರಂಜಿಯ ಚಿನ್ನದ ಬೆಲೆ ನಾವು ಕೇಳೋದಾದರೆ ಏಳು ಸಾವಿರದ ಮುನ್ನೂರ ನಾಲ್ಕು ಆಗಿದ್ದು, ಹತ್ತು ಗ್ರಾಮ್ಗೆ ಎಪ್ಪತ್ತ್ಮೂರು ಸಾವಿರದ ನಲವತ್ತು ರೂಪಾಯಿ ಆಗುತ್ತೆ. ಹಾಗೆ ನೀವು ಏನಾದ್ರು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದಲ್ಲಿ ನೂರು ಗ್ರಾಮ್ ತಗೋತೀವಿ ಅಂತ ಹೇಳಿದ್ರೆ ಏಳು ಲಕ್ಷದ ಮೂವತ್ತು ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ. ಹಾಗೆ ನೀವು ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವನ್ನು ನಾವು ಖರೀದಿ ಮಾಡೋದಿಲ್ಲ, ಹದಿನೆಂಟು ಕ್ಯಾರೆಟ್ ಚಿನ್ನವನ್ನು ನಾವು ಖರೀದಿ ಮಾಡ್ತೀವಿ. ಹಾಗಾದರೆ ಅದರ ಬೆಲೆ ಎಷ್ಟಿದೆ ಅಂತ ನೀವು ಕೇಳೋದಾದರೆ, ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮಿಗೆ ಐದು ಸಾವಿರದ ನಾನ್ನೂರ ಎಪ್ಪತ್ತ ಎಂಟು ಇದ್ದು, ಹಾಗೆ ಹತ್ತು ಗ್ರಾಮಿಗೆ ಐವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ಆಗುತ್ತೆ. ಹಾಗೆ ನೀವು ಹದಿನೆಂಟು ಕ್ಯಾರೆಟ್ ಚಿನ್ನವನ್ನು ನೂರು ಗ್ರಾಮ್ ತಗೋತೀವಿ ಅಂತ ಹೇಳಿದ್ರೆ ಐದು ಲಕ್ಷದ ನಲವತ್ತ ಏಳು ಸಾವಿರದ ಎಂಟುನೂರು ಆಗುತ್ತೆ ಸ್ನೇಹಿತರೆ. ಇದು ಇಂದಿನ ಚಿನ್ನದ ಬೆಲೆ ಆಗಿದ್ದು, ಹಾಗೆ ಚಿನ್ನವು ಒಂದಿಷ್ಟು ದಿನಗಳ ಹಿಂದೆ ಏರಿಕೆ ಮತ್ತು ಇಳಿಕೆ ಕಾಣುತ್ತಿದ್ದು, ಮೊನ್ನೆಯಿಂದ ಯಾವುದೇ ರೀತಿಯ ಏರಿಕೆ ಕಂಡಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನೀವು ಮುಂದೆ ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಏರಿಕೆ ಆಗುತ್ತಾ ಇಲ್ಲ ಕಡಿಮೆ ಆಗುತ್ತಾ ಅಂತ ನೀವೇನಾದ್ರು ಕೇಳೋದಾದರೆ ಸದ್ಯದಲ್ಲಿ ಯಾವುದೇ ರೀತಿಯ ಅಪ್ಡೇಟ್ ಇಲ್ಲ. ಮುಂದಿನ ಗೌರಿ ಮತ್ತು ಗಣೇಶ ಹಬ್ಬದಲ್ಲಿ ಚಿನ್ನದ ಬೆಲೆ ಏರಿಕೆ ಆಗ್ಬೋದು ಅಂತ ಇಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಮಾರುಕಟ್ಟೆ ತಜ್ಞರು ಹೇಳಿದ್ದಾರೆ. ಹಾಗೆ ನೀವು ಬೆಳ್ಳಿಯ ದರದಲ್ಲಿ ನೀವು ನೋಡೋದಾದರೆ ಬೆಳ್ಳಿಯ ದರದಲ್ಲೂ ಕೂಡ ಒಂದಿಷ್ಟು ಇಳಿಕೆಯನ್ನೇ ಕಂಡಿದ್ದು, ಬೆಳ್ಳಿಯ ದರ ಸದ್ಯದಲ್ಲಿ ಒಂದು ಗ್ರಾಮ್ ಬೆಳ್ಳಿಗೆ ಎಂಬತ್ನಾಲ್ಕು ರೂಪಾಯಿ ನಲವತ್ತು ಪೈಸೆ ಇದ್ದು, ಹಾಗೆ ನೀವೇನಾದ್ರು ನೂರು ಗ್ರಾಮ್ ಬೆಳ್ಳಿನ ತಗೋತೀವಿ ಅಂತ ಹೇಳಿದ್ರೆ ಎಂಟು ಸಾವಿರದ ನಾನ್ನೂರ ನಲವತ್ತು ಆಗುತ್ತೆ. ಹಾಗೆ ನೀವೇನಾದ್ರು ಹತ್ತು ಗ್ರಾಮ್ ತಗೋತೀವಿ ಅಂದರೆ ಎಂಟುನೂರ ನಲವತ್ನಾಲ್ಕು ಆಗುತ್ತೆ. ಹಾಗೆ ಒಂದು ಕೆ ಜಿ ಬೆಳ್ಳಿನ ತಗೋತೀವಿ ಅಂತ ಹೇಳಿದ್ರೆ ಎಂಬತ್ನಾಲ್ಕು ಸಾವಿರದ ನಾನ್ನೂರು. ಇಲ್ಲಿ ಬೆಳ್ಳಿಯ ದರದಲ್ಲಿ ನೂರು ರೂಪಾಯಿ ಕಡಿಮೆ ಆಗಿರೋದನ್ನ ನಾವೀಗ ನೋಡ್ಬೋದಾಗಿರುತ್ತೆ. ನಿನ್ನೆಗೂ ಇವತ್ತಿಗೂ ನೋಡೋದಾದರೆ ನೂರು ರೂಪಾಯಿ ನಿನ್ನೆ ಬೆಲೆ ಮತ್ತು ಇವತ್ತಿನ ಬೆಲೆಗೆ ಕಂಪೇರ್ ಮಾಡಿದ್ರೆ ನೂರು ರೂಪಾಯಿ ಮಾತ್ರ ಕಡಿಮೆ ಆಗಿರೋದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ನೀವೇನಾದ್ರು ಚಿನ್ನಾಭರಣ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ ನಿಮಗೆ ಈ ರೇಟಲ್ಲಿ ಕಂಫರ್ಟ್ ಅನಿಸಿದ್ರೆ ನೀವು ಚಿನ್ನಾಭರಣನ ಖರೀದಿ ಮಾಡ್ಬೋದು. ಯಾಕಂದರೆ ಮುಂದಿನ ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಇನ್ನೂ ಏರಿಕೆ ಕಾಣ್ಬೋದು ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನೀವು ಬೇರೆ ಬೇರೆ ರಾಜ್ಯಗಳಲ್ಲಿ ಎಷ್ಟಿದೆ ಚಿನ್ನದ ಬೆಲೆ ಅಂತ ನೀವು ಕೇಳೋದಾದರೆ, ಬೆಂಗಳೂರಿನಲ್ಲಿ ಅರವತ್ತಾರು ಸಾವಿರದ ಒಂಬೈನೂರ ಐವತ್ತಾಗಿದ್ದು, ಚೆನ್ನೈನಲ್ಲಿ ಅರವತ್ತಾರು ಸಾವಿರದ ಒಂಬೈನೂರ ಐವತ್ತು, ಮುಂಬೈನಲ್ಲಿ ಅರವತ್ತಾರು ಸಾವಿರದ ಒಂಬೈನೂರ ಐವತ್ತಿದ್ದು, ದೆಹಲಿಯಲ್ಲಿ ಅರವತ್ತೇಳು ಸಾವಿರದ ನೂರು ರು ಇದೆ. ಕಲ್ಕತ್ತಾದಲ್ಲಿ ಅರವತ್ತಾರು ಸಾವಿರದ ಒಂಬೈನೂರ ಐವತ್ತು ಇದು, ಕೇರಳದಲ್ಲಿ ಅರವತ್ತಾರು ಸಾವಿರದ ಒಂಬೈನೂರ ಐವತ್ತಾಗಿದೆ. ಹಾಗೆ ಅಹಮದಲ್ಲಿ ಅಲ್ ಅರವತ್ತೇಳು ಸಾವಿರದ ಅರವತ್ತೇಳು ಸಾವಿರ ಆಗಿದ್ದು, ಜೈಪುರದಲ್ಲಿ ಅರವತ್ತೇಳು ಸಾವಿರದ ನೂರು ಆಗಿದೆ. ಲಕ್ನೋದಲ್ಲಿ ಅರವತ್ತೇಳು ಸಾವಿರದ ನೂರು ಆಗಿದ್ದು, ಭುವನೇಶ್ವರದಲ್ಲಿ ಅರವತ್ತಾರು ಸಾವಿರದ ಒಂಬೈನೂರ ಐವತ್ತಾಗಿದೆ. ಇದು ವಿವೇ ವಿದೇಶಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಹತ್ತು ಗ್ರಾಮ್ಗೆ ಎಷ್ಟಿದೆ ಅಂತ ಇಲ್ಲಿ ನಾನು ತಿಳಿಸ್ಕೊಟ್ಟಿದ್ದೇನೆ. ಇದೇ ರೀತಿ ಅಪ್ಡೇಟ್ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye. ಇದೇ ರೀತಿ ನ್ಯೂಸು ಮತ್ತು ಗೋಲ್ಡ್ ರೇಟು ಮತ್ತು ಇನ್ನಿತರ ಮಾಹಿತಿಯ ಇನ್ಫಾರ್ಮೇಷನ್ ನಾನು ನನ್ನ ವಿಡಿಯೋದಲ್ಲಿ ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಚಿನ್ನಾಭರಣ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಎಲ್ಪ್ ಆಗುತ್ತೆ. ಚಿನ್ನದ ಬೆಲೆ ತಿಳ್ಕೊಂಡು ಅವರು ಚಿನ್ನನ ಖರೀದಿ ಮಾಡೋಕ್ಕೆ ತುಂಬ ಎಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಇನ್ನೂ ಬೇಕಾದಷ್ಟು ಇನ್ಫಾರ್ಮೇಷನ್ ವಿಡಿಯೋನ ನನ್ನ ಚಾನಲ್ನಲ್ಲಿ ಹಾಕಿರ್ತೀನಿ. ನಿಮಗೆ ಬೇಕಂದರೆ ಇಷ್ಟವಾಗಿದ್ದ ವಿಡಿಯೋನ ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.